ಮಾಣೂರು ನೀರ್ಮಾರ್ಗ ಕ್ಷೇತ್ರ ಮಾಣೂರು ಮಣ್ವರಿಷಿ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠೆ ಮಂತಿನ ಇರ್ತಾರ. ಈ ಊರಿಗೆ ಮಾಣೂರು ಪನ್ಪುನ ಒಂಜಿ ಪುದರ್ ಬೈದನ ವಿಚಾರ.
ಅಂಚನೆ ದೇವಸ್ಥಾನದ ಎಡಭಾಗಡ್ ಶ್ರೀ ತೀರ್ಥಕೆರೆ ಉಂಡು. ತೂಯರತ ಮೂಲು ನಿಕ್ಲೆ ಸಂತಾನ ಭಾಗ್ಯ ಆವಡ್ ದಾಲ ನಾಗದೋಷ ಉಪ್ಪಡ್. ದೊಡ್ಡಲ್ಲೇರು ಅಲೆ ಮೂಲೆ ಮಯೂರ, ದೊಡ್ಡನ ಮೋಕೆದ ಮಯೂರ. ನಮಸ್ಕಾರ ಮಾತೆರೆಗ್ಲ, welcome back to our YouTube channel. ನಮ್ಮ ಇನಿ ವೈದಿನಂಚಿನ ಕ್ಷೇತ್ರವು ಬಂದು ಕೇಂದ್ರನ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಅತ್ತತ್ ಶ್ರೀ ಸುಬ್ರಾಯ ದೇವಸ್ಥಾನ ಮಾನೂರು. ದಾದ ಮಾರೆ ಅವರ ಅನಂತ ಪದ್ಮನಾಭ ದೇವಸ್ಥಾನ ಪನ್ಪೆ ಕುಡರ ಸುಬ್ರಾಯ ದೇವಸ್ಥಾನ ಪನ್ಪೆ ಅಂದೆನ್ಯರ ಅಂದ್ ಇದು ಕ್ಷೇತ್ರದ ಮಾತಾ ವಿಷಯ ನಮ್ಮ ಇನಿ ತೆರೆಯೊಂಡ್ರೆ ಈ ದೇವಸ್ಥಾನದ ನಿತ್ಯ ಪೂಜೆ ಮಲ್ಪುನಂಚಿನ ಭಟ್ರನ ಬಾಯಿರ್ದೆ ಕೇನೊನ್ಗ. ಪ್ರತಿ ಸಲ ಯಾನ್ ಪನ್ಪೆ ನಿಕ್ಲೆಗ್ ಕತೆನು, ದೇವಸ್ಥಾನದ ಪುರಾತನ ಕತೆನು. ಇನಿ ಮುಲ್ತ ನಿತ್ಯ ಪೂಜೆ ಮಲ್ಪುನಂಚಿನ ಭಟ್ರೇ ನಿಕ್ಲೆ ಕತೆ ಪನ್ಪೆರು. ಬಲೆ ಪೋಯಿ ಉಲೈ ದೇವಸ್ಥಾನ. ನಮಸ್ತೆ.
ನಮಸ್ತೆ.
ನಮ್ಮ ಈ ಕ್ಷೇತ್ರದ ಬಗ್ಗೆ ಇರೇನ ಬಾಯಿರ್ದೆ ಎಂಕುಲು ಕೇನೋಡು ಪಂದು ದೂರರ್ದು ಬೈದ. ಅಂಚಾದ್ ಈ ಕ್ಷೇತ್ರದ ಮಹಾತ್ಮೆ ಬೊಕ ಪುರ ಪಿರಾಕಡ್ ಇತ್ತಿನಂಚಿನ ಈ ದೇವಸ್ಥಾನದ ಪುದರ್, ಅಂಚನೆ ಈ ದೇವಸ್ಥಾನದ ಮಹಾಪೂಜೆ ಅನ್ನಾಗ ನವಿಲ್ ಬರ್ತದೆ ಉಂತುನು ಪನ್ಪುನ ಸತ್ಯ ಉಂಡು. ಐತ ಬಗ್ಗೆ ಈರ್ ಜನಕ್ಲೆಗ್ ತೆರಿಪಾವೊಡು ಪಂದ್ ಎಂಕ್ಲ ಮೂಲಕ ಕೇನೊನುವ.
ಅವಡು ಒಂದು ಮಾಣೂರು ನೀರ್ಮಾರ್ಗ ಕ್ಷೇತ್ರ ಮಾಣೂರು ಮಣ್ವರಿಷಿ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠೆ ಮಂತಿನ ಇರ್ತಾರ. ಈ ಊರಿಗೆ ಮಾಣೂರು ಪನ್ಪುನ ಒಂಜಿ ಪುದರ್ ಬೈದನ ವಿಚಾರ. ಅಂಚನೆ ಬಹಳ ಪುರಾತನವಾದನ ಈ ದೇವಸ್ಥಾನ ಒಂದು ಸಾವಿರದ ವರ್ಷದ ದುಂಬುದ ಮಾತ ಮೂರ್ತಿ ವಿಮರ್ಶೆ ಮನ್ಪುನಕುಲು ಪನ್ಪೆರ್. ಅಂಚನೆ ಮೂಲು ಪ್ರಧಾನ ಸಂತಾನ ಕೊರ್ಪುನ ಸುಬ್ರಹ್ಮಣ್ಯ ಪಂದ್ ಅಂಚನ ಆ ಕೇದಾರ ಬ್ರಾಹ್ಮಣೆ ಅಕ್ಲೆ ಜೋಕುಲು ಇಜ್ಜಂದಿನ ಸಂದರ್ಭಡು ಆ ದೇವರನ ಅರ್ಚನೆ ಪೂಜೆ ಮಂತೊಂದರ ಭಟ್ರಿಗೆ ಸಂತಾನ ಇಜ್ಜಂದಿನ ಇರ್ತಾರೆ. ಈತ ಪೂಜೆ ಮಂತನ ಎಂಕ್ಲೆಗೆ ಸಂತಾನ ಇಜ್ಜಂದಿನ ದೇವರು ಆ ಸಂತಾನ ಕೊರ್ತನ ಕ್ಷೇತ್ರ ಅಂತಾನ. ಈ ಕ್ಷೇತ್ರ ಮಾತೆರೆಗ್ಲ ಸಂತಾನ ಪ್ರಾಪ್ತಿ ಆಪುನ ಕ್ಷೇತ್ರ ಅಂದ್ ಅಂಚನೆ ಈ ದುಂಬುದ ಪುದಾರಡ್ ಸುಬ್ರಾಯ ಪನ್ಪುನ ಒಂಜಿ ಪುರ ದೊಡ್ಡ ಇತ್ತಿನ ಐದು ಬೊಕ ಅನಂತ ಪದ್ಮನಾಭರ ಸೇರ್ಸಾತ್ ಐತು ಮುರಾನಿ ಅಷ್ಟಮಂಗಲ ಪ್ರಶ್ನೆ ವಿಮರ್ಶೆ ಮನ್ಪುನಗ ಆ ದುಂಬುದ ಪುದಾರೆ ಸುಬ್ರಾಯ ದೇವೆರೆಂದು ಪಂದು ಪುದಾರೆ ಪಾಡೋಡು ಪನ್ನಿನ ದಾರ ಅವೇನೇ ನಮ್ಮ ಪುದರ್ ಬದಲಾವಣೆ ಮಂತದ.
ಸರಿ
ಅಂಚನೆ ಈ ಕ್ಷೇತ್ರಡು ಒಂಜಿ ನವಿಲೊಂಜಿ ಬತ್ತದು ಮಾತೆರ್ಲ ಆಕರ್ಷಣೆ ಸುಬ್ರಹ್ಮಣ್ಯ ದೇವರ ವಾಹನ ಐತಿ ಮಯೂರ ಪುದರ್ ನವಿಲ್ನ ನಿತ್ಯ ದೇವಸ್ಥಾನ ಬತ್ತು ವಾಸ ಆಪುಂಡು. ನಿತ್ಯ ರಾತ್ರಿ ಏಳು ಗಂಟೆ ಇರ್ತ ಕಾಂಡೆ ಏಳು ಗಂಟೆ ಮುಟ್ಟ ದೇವಸ್ಥಾನ ಉಲಾಯಿ ಇಪ್ಪುಂಡು. ಪಗೆಲ್ಗ್ ಪಿದಾಯಿಡ್ ಅಲ್ಪನೆ ನೃತ್ಯ ಮಂತೊಂದು ಉಪ್ಪುಂಡು. ಆಜಿ ತಿಂಗಳು ಐತ ಗರಿ ಇಪ್ಪುಂಡು. ಮೇ ತಿಂಗಳು ನವಂಬರ್ ತನಕ ಗರಿ ಇಪ್ಪುಂಡು. ಗರಿ ಐದು ಬೊಕ ಆಜಿ ತಿಂಗಳು ಗರಿ ಪೂಜೆ. ಆ ಸಂದರ್ಭಡು ಪಗೆಲ್ಗ್ ಪೂಜೆ ಗರಿ ಇಪ್ಪುನಗ ಮಾತೆರ್ಲ ಐನ್ ತೂದೇ ಪೋವೊಡು. ಇಜ್ಜಿಂದಾಂಡ ಐಕ್ಲ ಬೇಜಾರಾಪುಂಡು. ಗರಿ ಇಜ್ಜಂದೆ ಇಪ್ಪುನ ಏರ ತೂಯರ ಬಲ್ಲಿ ಪಂದು ಅಲ್ಪ ತಿರ್ತುಡು ದೋಟಡ್ ಮೀನು ಇಪ್ಪುಂಡು. ಎಂಕಲ್ನ ಇಲ್ಲ ಮೀನು ಇಪ್ಪುಂಡು. ಈ ಕ್ಷೇತ್ರಡು ವಿಶೇಷ ಪಂಚಮಿ ಷಷ್ಠಿ ಜಾತ್ರೆ ಆಪುಂಡು. ಈ ಸತಿ ಬ್ರಹ್ಮಕಲಶ ಆದ್ ಕೊಡಿಮರ ಆದ್ ಬಹಳ ವಿಜೃಂಭಣೆ ಬ್ರಹ್ಮಕಲಶ ಮಂತದೆ. ಪ್ರಧಾನ ಅಧ್ಯಕ್ಷರಾಯನ ಶಶಿಧರ್ ಭಟ್ ಬಹಳ ಮುತುವರ್ಜಿ ಆದ್ ಅಂಚನೆ ಭಾಸ್ಕರೆ ಅಂಚನೆ ಬ್ರಹ್ಮಕಲಶ ಅಧ್ಯಕ್ಷ ಆಯಿನ ನಮ್ಮ ಪದ್ಮನಾಭ ಕೋಟ್ಯಾನ್ ಬಹಳ ಶ್ರಮ ಪಟ್ಟದ್ದು ಈ ದೇವಸ್ಥಾನ ಬ್ರಹ್ಮಕಲಶ ಮನ್ಪೊಡು ಪಂದ್ ಸಂಕಲ್ಪ ದೀವೊಂದು ಬಹಳ ಪದ್ನಾಜಿ ವರ್ಷ ಆಂಡ್ ದುಂಬುದ ವರ್ಷ ಬ್ರಹ್ಮಕಲಶ ಆದ್. ಈ ವರ್ಷ ಪದ್ನಾಜಿ ವರ್ಷ ಬಹಳ ವಿಜೃಂಭಣೆ ಮಹಾ ಅತ್ತೆರ್ ಭಕ್ತಿಯರ್ ಬತ್ತುದು ದೇವರನ್ನ ಬ್ರಹ್ಮಕಲಶ ತೂಯೆರ್.
ಅಂಚನೆ ದೇವೆರ್ನ ಎಡತ ಭಾಗಡ್ ಶ್ರೀ ಪಾರ್ವತಿ ದೇವೆರ್ನ ವಿಗ್ರಹ ಉಂಡು. ಅಂಚನೆ ಬಲತ ಭಾಗಡ್ ಶ್ರೀ ಗಣಪತಿ ದೇವೆರ್ನ ವಿಗ್ರಹ ಉಂಡು. ಅಂಚಾದ್ ನಮ ಇತ್ತೆ ಎಡಭಾಗಡುಲ್ಲ ದೇವೆರ್ನ ಪಾರ್ವತಿ. ಅಷ್ಟಮಂಗಲ ಪ್ರಶ್ನೆಡ್ ದೀದ್ ಬನ್ನಗ ಗೊತ್ತಾತಿನ ವಿಷಯ ದಾದ ಪಂಡ ಗಣಪತಿ ಓಲು ಉಪ್ಪುಂಡು ಅವ್ಲು ಐತ ಎಡತ ಭಾಗಡ್ ಶ್ರೀ ಪಾರ್ವತಿ ದೇವೆರ್ನಲ ವಿಗ್ರಹ ಉಪ್ಪೊಡು ಪಂದ್. ಅಂಚಾದ್ ಮೂಲು ಎಡತ ಭಾಗಡ್ ಪಾರ್ವತಿನ ವಿಗ್ರಹ ತೂವೊಲಿ. ಅಂಚನೆ ದೇವೆರ್ನ ಬಲತ ಭಾಗಡ್ ಶ್ರೀ ಗಣಪತಿ ದೇವೆರ್ನ ವಿಗ್ರಹ ಉಂಡು. ಅಂಚನೆ ದೇವಸ್ಥಾನದ ಎಡಭಾಗಡ್ ಶ್ರೀ ತೀರ್ಥಕೆರೆ ಉಂಡು. ನಮ ಅಲ್ಪ ಪೋಯಿ ಬಾರಿ ಶೋಕುದ ಒಂಜಿ ಕೆರೆ ಪನ್ಪೆನ್. ದಾಯೆ ಪಂಡ ನಮ ನಿಜವಾದ್ ಪನ್ಪೆ ಕುಡುಪುಡು ಎಂಚ ಉಂಡು ಅಂಚನೆ ಮೂಲು ಉಂಡು. ನಮ ಮೂಲು ಬತ್ತುಂಡ ಕೆರೆ ತೂವೊಲಿ ಮೂಲು ದೇವೆರ್ನ ದೇವಸ್ಥಾನದ ಕೆರೆ ಉಂದು. ಬಾರಿ ಪೀಸ್ ಆದ್ ಉಪ್ಪುನಂಚಿನ ಜಾಗ.
ಶಿವಾಭರಣं घोररूपं पञ्च इन्द्रियतारकं शिवाभरणं घोररूपं पञ्च इन्द्रियतारकं नित्यं जाग्रस्थिते निष्ठं नागनागम् आश्रयेऽहं नित्यं जाग्रस्थिते निष्ठं नागनागम् आश्रयेऽहं नागनागं नागनागं नागनागम् आश्रयेऽहं नागनागं नागनागं नागनागम् आश्रयेऽहं।
ಯಾನ್ ಬತ್ತುದು ಮೂಲೊಂಜಿ ಹಾಫ್ ಆನ್ ಅವರ್ ಕುಲ್ದೆ ಕುಲ್ದು ಟೈಮ್ ಪೋತಿನ ಗೊತ್ತಾತಿಜಿ, ಆತ್ ಶೋಕುದ ಜಾಗ ಪನ್ಪೆ. ತೂಯರತ ಮೂಲು ನಿಕ್ಲೆ ಸಂತಾನ ಭಾಗ್ಯ ಆವಡ್ ದಾಲ ನಾಗದೋಷ ಇಪ್ಪಡ್ ಒವ್ವೇ ಸಮಸ್ಯೆ ಇತ್ತ್ಂಡಲ ಈ ದೇವಸ್ಥಾನಗ್ ಬತ್ತುಂಡ ಕೈ ಮುಗಿಯರೆ ದೇವಸ್ಥಾನ ಕಾಪಾಡುಂಡು ಪ್ರಾರ್ಥನೆ ಅಂಚಾದ್ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಅಂಚನೆ ಮುಲ್ತ ನವಿಲ್ದ ಕಡೆ ಕತೆ ಪಂಡ ನಮ ಅಂಚಾದಿತ್ತೆ ಆ ನವಿಲು ನಿಕ್ಲೆ ತೋಜವೆ. ಆ ನವಿಲು ಮೂಲ್ಯಾರ್ನ ಇಲ್ಲ ತೀರ್ಥ ಸಾದಿ ಪೋಡು ಅಲ್ಪ ಉಂಡು. ಅಡೆ ಪೋದು ನಮ ತೂದು ಬರ್ಕ ನವಿಲು ಮೈತಿರೆ ಪೋದು ತೂದು ಬರ್ಕ. ದೊಡ್ಡ ಓಂಡು ಇರ್ನ ಮಯೂರ ತೋಟ ಓತಿಜ ಬೋಲು ಅಂದೆ ದೊಡ್ಡ ಒಲ್ಲೇರು ಅಲೆ ಮೂಲೆ ಮಯೂರ ದೊಡ್ಡ ಸೌಂಡ್ ಕೇಂದ್ರ ದೊಡ್ಡ ನಾ ಮೂಲೆ ಎಲ್ಲ ಅಲೆ ಇರೇ ನಾಡೊಂದು ಬರ್ತೀವಿ ನಾವು.
ಅಂಚ ಇರ್ಡ ಬಾರಿ ಮೋಕೆ.
ಐದು ತೀರತ್ತು ಓಡ ಗೊತ್ತಾಂಡು ಮೇವು ಗೊತ್ತು ಗೊತ್ತಾಂಡು ಪತ್ತೇರ ಅವ ಬೆಟ್ಟಗಳು.
<laughs> ಹ್ಮ್ ಕ್ಯಾಮರಾದ ಎತ್ತನ ನಾಚಿಕೆ ಸ್ಟಾರ್ಟ್ ಆಪುನ ಕ್ಯಾಮರಾ.
ಹಾಂ, ಮಲ್ಲ ಕೋಲು ವತನ ಕೊಡಿ ಅವನು ಪದಾರ್ಥ ವರಾಂಚಿನ ಐದು ಬರಡಿ ಇಲ್ಲ ಅಂದೆ.
ಹಾ ಅಂದೆ ಅಂದ ಅವು ಪತ್ತ ಅಲ್ಲಿಯಪ್ಪ
ಅವು ಕ್ಯಾಮರಾ ಉತ್ತರ ಹತ್ತಿರ
ಅಂದಂದೆ ಯಾನೈಕೆ ಎಲ್ಲಿ ಎಲ್ಲೇ ಮಲ್ತೀನಿ ಅಡಿಗೆ.
ನಾನು ಸುತ್ತು ಸುತ್ತು ಅಯ್ಯ
ಹ್ಮ್ ಕುಟ್ಟೆರ ಅರ್ಪುಣ ಅವೇ ಪೊಡಿಗೆ ಪೂಜಿಲೆ.
ಅಕ್ಕಿರೋಡು ಕುಟ್ಟಿಯಾರು ನೋಡಿ ಅವನು.
ಹ್ಮ್ ಮೆಲ್ಲ ತೂಪು ನಾವು ಮಯೂರ.
ಇನ್ನು ಉಳ್ಳೆನ ದಿನ ತೀರ ದಿನ ಮುಕುಲು.
ಹ್ಮ್ ಹ್ಮ್ ತೂಪುಂತುಲೆಗೆ ಮೆಲ್ಲ ಇಂಚಿಗೆ ಕುಟ್ಟೇರ.
ಕೋಳಿಗೆ ಸೈಪುಂಡು ಐಕೆ ಆಯ್ತನ ಧೈರ್ಯ.
ಇಂದು ಯಾನ್ ಬಣ್ಣ ಮಾತ್ರ ಹೆಂಗೆ ಕುಟ್ಟೇರ್ನ ಅರ್ಪುಂಡು.
ಅವ ನಿಮ್ಮ ತಗೊಂಡಾಗಿ ಕೊಡಿ ಅವನು.
ಗರಿ ಬೈಜತೆ ಒಂತೆ ಬೈದಿನ ನಾವು ಯಪ್ಪ ನವೆಂಬರ್ ಟೈಮ್ ಬರ್ಪುಣ. ಅದು ಕಾರನ್ ತೂನ ಅದಾನ ತಿಂಡ್ರೆ ಅಂದ ಆಪುನ. ನಿಕ್ಲೆ ಪಣ್ಣ ಮಯೂರ ಅಂದುವೆ ದೇವಸ್ಥಾನದ ಪೂಜೆ ಆಪುನ ಸ ಕರೆಕ್ಟ್ ಸಮಯಕ್ಕೆ ಬರ್ತದೆ, ದೇವರನಾಲ್ ಬರ್ತದೆ ಉಂತುನದು ದೇವರನ ಪೂಜೆಗೆ. ಇಂದೆನ್ ತೂಪುನನೆ ಒಂಜಿ ಬಾರಿ ಖುಷಿ ಮಾತೆರೆಗ್ಲ. ದೊಡ್ಡನ ಮೋಕೆದ ಮಯೂರ
ಅವು ಯಾನ್ ಇತ್ತಿನ ಕಾಂಡೆದ ಬಯ್ಯ ಕಾತುಕೊಂಡು ಬಯ್ಯ ಬರ್ತಾನೆ ಅಜ್ಜ ಬತ್ತಂದಿಲ್ಲ ಅಂತ ಗೊತ್ತಾ ಒಂದೇ.
ಅಲ್ಲಿ ಕೂಡ ಇಂಚಿ ಬತ್ತೀನಿ ಎನ್ನಡಿಗೆ. ಹ್ಮ್ ದೊಡ್ಡನ ಐತಲ್ ಪೋಲಿ ಇದು ಎನ್ನ ಐತಲ್ ಬತ್ತಾರಂಡ ಅಲ್ಲಿ ದೊಡ್ಡ ತಿಂಡಿ ಬಡ್ನದು
ಯಾವುದು?
ನೀ ಕಾಂಡಲ್ಲ ಎನ್ನ ಕಾರೇ ಬೋಡ ಅಂದ್ ಮಾರೆ. ಹ್ಮ್ ಅಪಂಡ ಕೋಲ್ ಪತ್ತೊಂದಾಯ್ತಾ ಕ್ಯಾಮ್ರಾದ. ದೊಡ್ಡನ ಮೋಕೆದ ಮಯೂರ. ಅಂಚನೆ ಮೂಲು ಒತ್ತುಡು ದೇವೆರ್ನ ನಾಗಬಣಲುಂಡು. ಕೆಲವರ ನವಿಲು ಬತ್ತದ ಮೂಲೆ ಕುಲ್ದುಪ್ಪುಂಡು. ನಿಕ್ಲೆಗ್ ಇಲ್ಲಲ್ ತಿಕ್ಕಿಜಿನ ನವಿಲು ಇಡೆ ಬನ್ನಗ ಮುಲ್ಪ ಬಲೆ ಮೂಲು ಉಪ್ಪುಂಡು. ಮೂಲು ಇಜ್ಜಿನ ದೇವಸ್ಥಾನದ ಉಲಯಿ ಉಪ್ಪುಂಡು. ಬೊಕಲ ನಿಕ್ಲೆ ತಿಕ್ಕಿಜ್ಜಿ ಪಂದಾಂಡ ಆ ತೋಟದ ನಡುಟು ಉಪ್ಪುಂಡು. ಅಲ್ಪ ಉಪ್ಪುನ ತಿಕ್ಕಿಜ್ಜಿ ಪಂದಾಂಡ ದಾದನ್ ಪೆರ್ಲ ಆಪುಜಿ.
ಅವ್ಲು ತೋಟ ಉಂಡತೆ, ಆ ತೋಟದಲ್ಪ ಉಪ್ಪುಂಡು. ಆಂಡ ನಿಕುಲು ಮಸ್ತ್ ಕಾತ್ ಕುಲ್ಲೊಡಾಪುಂಡು ಅಡೆ ಬನ್ನಗ. ಇದು ದೇವಸ್ಥಾನದ ಮಿತ್ತರ್ದ್ ತೋಜುನಂಚಿನ ವ್ಯೂ ಪಾಯಿಂಟ್. ನೆಟ್ಟೆರ್ದ್ ತೂವೊಲಿ, ಅವ್ಲು ತೋಜುನತೆ ಅವೇ ಮೇನ್ ದೇವಸ್ಥಾನ. ಅಂಚನೆ ತಿರ್ತುಡು ಬತ್ತುದು ನಾಗಬನ ಬೊಕ್ಕ ಮೂಲು ಗೋಮಾತೆ ಮಾತ ಉಂಡು ನೆಟೆ. ಅಂಚನೆ ಈ ದೇವಸ್ಥಾನದ ಅಪೆದ ಮೈಟ್ ಕೆರೆ ಉಂಡು. ಬೊಕ್ಕ ಅರ್ನ ಇಲ್ಲ್ ಭಟ್ರನ ಬತ್ತುದು ಅವ್ಲು ಅವ್ಲೇ ನವಿಲು ಉಪ್ಪುನು. ಅಂಚ ಎಂಕ್ ದಾದ ಗೊತ್ತುಂಡ ಆ ವಿಷಯ ನಿಕ್ಲೆಗ್ ಯಾನ್ ತೆರಿಪಾವೆ. ನನಾತ್ ವಿಷಯ ಉಂಡು ಮೂಲು ನಿಕುಲು ಓ ಅವ್ವ ಕೇದಗೆದ ಅಲ್ತ
ಹಾ ಕೇದಗೆ ಹಾ ಇತ್ತೆ ಬೇತೆ ಮರಕುಲು ತೋಜುಂಡು ತುಂಬ ಓಲಜ್ಜಿ ಕೇದಗೆ ಬಿಟ್ಟು ಓಲಜ್ಜ ಬಂಗಾರ ಕೇದಗೆ
ಅಂದ ಬಂಗಾರ ಕೇದಗೆನ ಇಡೇ ಮುಟ ಇತ್ತು ನಾನು ದೇವಸ್ಥಾನದ ಮುಟ
ಗೋಪುರ ಇಜ್ಜ ಗೋಡೆ ಇಜ್ಜ ಮೆತ್ತಲಿಕ್ಕೆ ಬರೋದು ಖಾಲಿ ಕಂಪೌಂಡ್ ದಲ್ಕ ಮಾತ್ರ ಈಚೆ ಇತ್ತು.
ಅಂದೆ. ಹಾ ಅಂದ ಬೊಕ್ಕ ಬ್ರಹ್ಮಕಲಶನಾಗ ಮಲ್ದಿನ ಅದನ್ನು
ಬೊಕ ಪೂರ ಆ ಬ್ರಹ್ಮಾಲ ಫಸ್ಟ್ ಬ್ರಹ್ಮ.
ಅಡೆ ಮುಟ್ಟ ಇತ್ತೆ ಅವಳು ಉಂಡು
ಹಾ ಅದು ಐತ ಬಲ್ಲೆ ಪೂರ ದೆತ್ತು ಕೊಡ್ತೀನಿ ಈಗ ಮುಳ್ಳು ಪೂರ ಬರ್ತದೆ ಬೇರೆ ಐತ ದೊಂಬು ಪೂರ ಅಂದ್ರೆ ಆಪುಜಿ ದೊಂಬು ಪೂರ ಇರ್ಲೆ ಸೋಗಲ ಹಾಕೊಂಡು ಇದು ಪಿರವುಡು ಐತೆಲ್ಲ ಉಂಟು
ಅಂದ. ಆ ನೇತ ಪಿರವಡತೆ ಅಂದ
ಆ ಕ್ಷೇತ್ರ ಪಿರವದು
ಅಂದ ಅವಳು ದೈವದ ಒಂಜಿ ಉಂದುಂಡತೆ ಅವು ಹೋಯ್ತು ಬೈಕ
ಪುರವ ಬೈಕ್ ಆಡ್ತು ಅವು ಅವಳಿತ್ತು ಬೊಕ್ಕ ಇತ್ತೆ ಮೂಲು ಬಾತ ಅವು ಅಶುದ್ಧ ಒಣಸು ಪೂರ ಮನ್ಪುನ ಒಂದು ಶುದ್ಧ ಅಳ್ತಾರ ಬೇರೆ ಬರ್ಪುಜಿ.
ಅಂದಂದು. ಹಾ ಅಂದ ಒಂದು ಕೆರೆ ಬಾರಿ ಶೋಕುಂಡು.
ರಾಕೇಶ್ ಮಲ್ಲಿ ರಾಕೇಶ್ ಮಲ್ಲಿ ಇಂಟರ್ ಅಧ್ಯಕ್ಷ ಉಳ್ಳೇರು ರಾಕೇಶ್ ಮಲ್ಲಿ
ಆ ಅಂದೆ ಅಂದಂದು ಆರು ಮಲ್ಪ ದಿನ
ತೆಪ್ಪಲಾರ್ನ ಮೂಜಿ ಇಪ್ಪತ್ತು ಮೂಜಿ ಲಕ್ಷ ಪಾಪಗ ಮೂವತ್ತೈದು ಲಕ್ಷ ಇತ್ತು ಕೋಟಿ ಅವ
ಅಂದೆ ಅವು ಅಂದು. ಹಾ ಅವ್ಲು ಉಂಡತೆ
ವಿಶೇಷ ಕೇದ ಕೇದ ಮಾಣೂರ್ದ ಕೇದಗೆ ಬಲ್ಲೆ ಫೇಮಸ್
ಮಾನವರದ ಕೇದಗೆ
ಅವಳು ಬಂಗಾರ ಕೇದಗೆ ಅಜ್ಜ ಕಮ್ಮೆನ ಮಂಜಾಲು ಅಂತ ಮಂಜಾಲು ಒಂಜಿ ಅರಲ್ಲಿ ಇಲ್ಲ ತೆಲ್ಪುರ ಅಲ್ಲ ಒಂಜಿ ರಡ್ಡು ಆಪುನೆ ವರ್ಷ ರಡ್ಡು ಮೂಜಿ ಮೂಜಿ ಅನ್ನ ಆಪುನೆ ಇಲ್ಲ.
ಅಂದೆ ಅಂದ ಇಲ್ಲ ಮುಟ್ಟ ಪರಿಮಳ ಅರ್ಪಣತೆ. ಅಂಚಾದ್ ಮುಲ್ತ ಮಾತಾ ಕತೆಲ್ಲ ನಿಕುಲು ಭಟ್ರನ ಬೈರ್ದೆ ಕೇನೊಂಡಾರು ಮಾತಲ ವಿಷಯ. ಅಂಚಾದ್ ನಿಕುಲು ನೀರ್ಮಾರ್ಗ ಸೈಡ್ ಬರ್ಪಾರ್ ಬಂದಿತ್ತಿನ ಕುಡ್ಲಡ್ ಓಣಲ್ ದೇವಸ್ಥಾನ ಎಡ್ಡೆ ಕಾರ್ಣಿಕದ ಕ್ಷೇತ್ರ ಬರಡ್ ಬಂದಿತ್ತಾರನ ಈ ಶ್ರೀ ಸುಬ್ರಾಯ ದೇವಸ್ಥಾನಕ್ಕೆ ಬರ್ಪುನ ಮರಪೊಚಿ. ಅಂಚನೆ ಶ್ರೀ ಕುಡುಪು ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನ ಬರ್ಪುನಲ ಮರಪೊಚಿ. ಇಂದು ಆದಿ ಕ್ಷೇತ್ರ ಆಯಿನೆಡ್ದಾತ್ರ ಇಡೆ ಖಂಡಿತವಾದ ನಿಕುಲು ಬರಡು ಬಂದೆ ಅನ್ನೋ ಒಂಜಿ ವಿನಂತಿ. ಇಂಚೆನೆ ನನಾತ್ ಕೋಸ್ಟಲ್ ಟೆಂಪಲ್ಸ್ ನಿಕಲ್ನ ಕಣ್ಣೆದುರು ಕಂತ ದೀಪೆ. ಅಂಚಾದ್ ನಿಕಲ್ನ ಸಪೋರ್ಟ್ ಮಸ್ತ್ ಇಂಪಾರ್ಟೆಂಟ್. ಅಂಚಾದ್ ನಿಕುಲು ನೇನ್ ಮಾತ ನಿಕಲ್ನ ಫ್ರೆಂಡ್ಸ್ಗೆ ಅಕ್ಲೆ ಮೊಕ್ಲೆ ಪೂರೆರ್ಲ ಶೇರ್ ಮಲ್ಪುಲೆ. ನಿಕಲ್ನ ಸಪೋರ್ಟ್ ಇಂಚೆನೆ ಉಪ್ಪಡ್. ನೆಕ್ಸ್ಟ್ ಇಂಚೆನೆ ಒಂಜಿ ಎಡ್ಡೆ ಡಿವೋಷನಲ್ ಟೆಂಪಲ್ ತಿಕ್ಕುಗ ಕಾರ್ಣಿಕದ ದೇವಸ್ಥಾನ ಅಡೆ ಮುಟ ಸಬ್ಸ್ಕ್ರೈಬ್ ಮಲ್ತದ ನಮ್ಮ ಚಾನಲ್ ಬರ್ಪುನಂಚಿನ ವೀಡಿಯೋ ಅಂತ ಒಂದು ಪ್ಲೇ ಪಂದ್ ಪನ್ಪೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಜೈ ಹಿಂದ್, ಜೈ ಕರ್ನಾಟಕ.